ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ ಮತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಕ್ಕಳು ಸೆಟ್ಟೆ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಕ್ಯಾಟು, ಡಾಗು, ಲಯನ್ನು, ಟೈಗರ್, ಈ ಥರ birds name, animals name, flowers name ಯಾವ್ದು ಬೇಕು ಅದನ್ನು ಬರ್ಕೋಬೋದು. ನಾಲ್ಕು ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಚೀಟಿ ಬರ್ತವೆ, ಅದನ್ನು ಸೆಟ್ ಮಾಡ್ತಾ ಹೋಗಬೇಕು. ಡಾಗ್ ಬಂದರೆ ಡಾಗ್ ನೇಮೇ ನಾಲ್ಕು ಸೆಟ್ ಮಾಡಬೇಕು, ಆ ಥರ ಮಾಡ್ತಾ ಹೋಗಬೇಕು. ಮತ್ತು ಒಂದು ಬುಕ್ಕಲ್ಲಿ ಈ ಥರ ಮಕ್ಕಳ ನೇಮನ್ನು ಬರ್ಕೋಬೇಕು ಮತ್ತು ನಂಬರ್ಸನ್ನು ಬರ್ಕೋಬೇಕು. First number 1000, second 500, third 300, fourth 100, ಆ ಥರ ಬರ್ಕೊಂಡು ಯಾರು ಫಸ್ಟ್ ಬರ್ತಾರೆ ಅವ್ರ ಹೆಸ್ರಿಗೆ 1000, ಆ ಥರ ನಂಬರ್ಗಳನ್ನ ಹಾಕ್ಕೊಂಡು ಕೌಂಟ್ ಮಾಡ್ತಾ ಹೋಗಬೇಕು. ಅಲ್ಲಿ ಯಾರ ನಂಬರ್ ಜಾಸ್ತಿ ಇರುತ್ತೆ ಅವ್ರು ಲಾಸ್ಟಲ್ಲಿ ಗೆಲ್ತಾರೆ. ಇಲ್ಲಿ ಮಕ್ಕಳು ಆಟವನ್ನು ಇವಾಗ ಸ್ಟಾರ್ಟ್ ಮಾಡ್ತಾರೆ. ಕೈಯೆಲ್ಲ ಸ್ವಲ್ಪ ಮುಂದೆ ಇಟ್ಕೊಂಡು ಆಟಾಡಿ ಹಂಗೆ.
ಸೆಟ್.
ನೋಡಿ, ಇವಾಗ ಜೀವಿತ ಫಸ್ಟ್ ಬಂದ್ಲು. ಇಲ್ಲಿ ನಂಬರನ್ನು ಬರ್ಕೋತಾರೆ. ಯಾರು ಫಸ್ಟ್ ಬಂದರು ಅವರು ನಂಬರನ್ನು ಬರೀತಾ ಹೋಗ್ತಾರೆ, ನೋಡ್ಕೊಳ್ಳಿ. ಇವಾಗ ಹೇಳ್ಕೊಂಡು ಬರ್ರಿ.
First Jeevitha.
Number ಹೇಳು.
1000. Second Deekshitha 500. Third Navya 300. Fourth Aditi 100.
ಇದೇ ರೀತಿ ಎಷ್ಟು ಸುತ್ತು ಬೇಕಾದ್ರೂ ಆಡ್ಬೋದು, ಇದರಲ್ಲಿ ಎಂಡಿಂಗ್ ಇಲ್ಲ. ನಾವು ಎಷ್ಟು ಸುತ್ತಾಡ್ತೀವಿ ಅಷ್ಟು ಆಟಾಡಿ ಲಾಸ್ಟಲ್ಲಿ ನಂಬರನ್ನ ಕೌಂಟ್ ಮಾಡಬೇಕಾಗುತ್ತೆ. ಚೀಟಿ ಎಲ್ಲ ಮುಂದೆ ಜೋಡಿಸ್ರಿ ಎಲ್ಲ.
ಕೈಯಲ್ಲೇ ಮುಂದೆ ಜೋಡಿಸ್ಕೊಂಡು ಆಟಾಡಿ. ಅಲ್ಲಿ ಮಧ್ಯದಲ್ಲಿ ಬಿಡ್ರಿ. ಚೀಟಿ ಯಾವ್ದು ಬೇಕೋ ಅವ್ರ ಮಧ್ಯದಲ್ಲಿ ಬಿಡಬೇಕು, ಅವ್ರು ಎತ್ಕೋಬೇಕು, ಹಂಗೆ ಮಾಡಿ. ಮಧ್ಯದಲ್ಲಿ ಬಿಡಿ.
ಸೆಟ್.
ಹ್ಞೂ, ಬರೀರಿ. ಇಲ್ಲಿ ಎರಡು ರೌಂಡ್ ಆಟ ಆಡಿದ್ದಾರೆ ಇವಾಗ. ಮುಂದೆ ಹಿಡ್ಕೊಂಡು ಆಟ ಆಡ್ರಿ ಅಂತ ಹೇಳ್ತಿದ್ದೀನಿ. ಮಧ್ಯದಲ್ಲಿ ಬಿಡಬೇಕು. ಸೆಟ್ ಆದವರು ಒಂದು ಸ್ವಲ್ಪ ವಿಡಿಯೋಗೆ ತೋರಿಸಿ ಯಾವ ಥರ ಸೆಟ್ ಮಾಡಿದ್ದೀರ ಅಂತ, ಆಮೇಲೆ ಸೆಟ್ ಅನ್ನಿ. ಮಧ್ಯದಲ್ಲಿ ಬಿಡಿ ಚೀಟಿನ.
Set.
Set ತೋರಿಸು.
Lion, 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 lion.
ಹ್ಞೂ, ಅಲ್ಲಿ ಬರೀರಿ ಇವಾಗ.
Set, set.
ಯಾರ್ದು ಫಸ್ಟ್ ಸೆಟ್ ಆಗಿದೆ ತೋರಿಸಿ.
Lion, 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 lion.
ಹ್ಞೂ.
ಇವಾಗ ನಾಲ್ಕನೇ ರೌಂಡು ಆಟವನ್ನು ಮುಗಿಸಿದ್ರು ಮಕ್ಕಳು. ನಾವು ಇಷ್ಟಕ್ಕೆ ಆಟವನ್ನು ಕ್ಲೋಸ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಂಬರನ್ನು ಕೌಂಟ್ ಮಾಡ್ಕೋತೀವಿ. ಕೌಂಟ್ ಮಾಡ್ಕೊಂಡು ಇಲ್ಲಿ ಟೋಟಲ್ ಬರ್ಕೊಳ್ಳೋದು. ಅದರಲ್ಲಿ ಟೋಟಲಲ್ಲಿ ಯಾರ್ದು ಫಸ್ಟ್ ಬಂದಿದೆ ಅವರು ಗೆದ್ದಂಗೆ. ಕೊಡಿಲಿ ಅದು. ನೋಡಿ, ಈ ಥರ ಮಕ್ಕಳ ನಂಬರ್ ಮುಂದೆ ನಾವು ಈ ಥರ ಹೆಸರು ಕೆಳಗಡೆ ಈ ಥರ ನಂಬರನ್ನು ಬರ್ಕೋತೀವಿ. ಅಲ್ಲಿ ಕೊನೆಗೆ ಕೌಂಟ್ ಮಾಡ್ತೀವಿ. ಯಾರ್ದು ಹೈಯೆಸ್ಟ್ ನಂಬರ್ ಬಂದಿರುತ್ತೆ ಅವರು ಈ ಆಟದಲ್ಲಿ ಗೆದ್ದಂಗೆ. ಇಲ್ಲಿ ಎಷ್ಟು ರೌಂಡ್ ಆಟವನ್ನು ಕೂಡ ಆಡ್ತಾ ಹೋಗ್ಬೋದು. ನಾವಿಲ್ಲಿ ಬರೀ 4 ರೌಂಡ್ ಆಡಿದ್ದೀವಿ. ಇಷ್ಟಕ್ಕೆ ಆಟವನ್ನು ಕ್ಲೋಸ್ ಮಾಡ್ತಿದ್ದೀವಿ. Thank you friends. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.